ಹಲೋ ಹಾಯ್ ಸ್ನೇಹಿತರೆ, ಇವತ್ತು ರೊಟ್ಟಿ ಮಾಡುವ ವಿಧಾನವನ್ನು ಹೇಳ್ತಾ ಇದ್ದೀವಿ. ಮೊದಲನೇದಾಗಿ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಚ್ಕೊಂಡಿದ್ದೀವಿ. ಅದನ್ನು ಈಗ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀವಿ. ಒಂದು ಬೌಲ್ನಷ್ಟು ಮೂಲಂಗಿ ತುರಿ ಮತ್ತು ಕ್ಯಾರೆಟ್ ತುರಿಯನ್ನು ಹಾಕ್ಕೊತಾ ಇದ್ದೀವಿ. ಯಾಕೆಂದರೆ ರುಚಿಗೆ ಚೆನ್ನಾಗಿ ಬರಲಿ ಅಂತೇಳಿ ಈ ಥರ ಮಾಡ್ತಾ ಇದ್ದೀವಿ. ಸ್ವಲ್ಪ ಕಾಯಿ ಸಮೇತ ಹಾಕ್ಕೊತಾ ಇದ್ದೀವಿ. ನಂತರ ಮತ್ತು ಜೀರಿಗೆ ಎರಡು ಹಾಕ್ಕೊಂಡು ಮಿಕ್ಸಿ ಒಳಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀವಿ, ಅದನ್ನು ಹಾಕ್ತಾ ಇದ್ದೀವಿ. ತಕ್ಕಷ್ಟು ಈಗ ಉಪ್ಪನ್ನು ಸೇರಿಸ್ತಾ ಇದ್ದೀವಿ. ಒಂದು 8 ರೊಟ್ಟಿ ಬರುವಷ್ಟು ಹಸಿಟ್ಟು ಹಾಕ್ತಾ ಇದ್ದೀನಿ ನಾನೀಗ. ಯಾಕೆಂದರೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು ಅಂತೇಳಿ ನಾವು 8ರಿಂದ 10 ರೊಟ್ಟಿ ಆಗ್ತವೆ. ಅದನ್ನು ಮಿಕ್ಸ್ ಮಾಡ್ತಾ ಇದ್ದೀವಿ. ಅದು ತಕ್ಕನಾಗಿ ನೀರು ಹಾಕ್ಬಿಟ್ಟು ಇವಾಗ ಕಲ್ಸ್ಕೊತಾ ಇದ್ದೀವಿ. ಒಂದು ಹದ ಬರಲಿ ಅಂತೇಳಿ. ಒಂದು ಹದ ಬಂದ ತಕ್ಷಣ ಸ್ವಲ್ಪ ಕ್ಲೀನಾಗಿ ಹದ ಮಾಡ್ತಾ ಇದ್ದೀವಿ. 2 ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಚಪಾತಿ ಹಿಟ್ಟು ಚಪಾತಿ ಮಾಡ್ತೀವಲ್ಲ ಆ ಥರ ಕ್ಲೀನಾಗಿ ಕಲಿಸ್ಕೊಂಡು ಒಲೆ ಮೇಲೆ ಇಡ್ತೀನಿ, ಆವಾಗ ತೋರಿಸ್ತೀನಿ. ನಾವು ಪೇಪರ್ ಮೇಲೆ ಮಾಡೋಣ ಅಂದ್ಕೊಂಡೆ, ಬೇಡ ಇವತ್ತು ಹೆಂಚಿನ ಮೇಲೆ ಡೈರೆಕ್ಟಾಗಿ ಮಾಡೋಣ ಅಂತ. ಮೊದಲಿಗೆ ಎಣ್ಣೆನ ಸವರಿದ್ದೀನಿ. ನಂತರ ರೊಟ್ಟಿಯನ್ನು ಎಣ್ಣೆ ಸವರಿದ ನಂತರ ಕಸ್ಕೊಂತಿರತಕ್ಕಂತಹ ರೊಟ್ಟಿಯನ್ನು ಈಗ ರೊಟ್ಟಿ ಹಿಟ್ಟನ್ನು ಹೆಂಚಿನ ಮೇಲೆ ಇದ್ದೀವಿ. ಈಗ ರೊಟ್ಟಿ ಹೆಂಚಿನ ಮೇಲೆ ಕಲಸಿರ್ತಕ್ಕಂತಹ ರೊಟ್ಟಿ ಹಿಟ್ಟನ್ನು ಇವಾಗ ಇದು ಮಾಡ್ತಾ ಇದ್ದೀವಿ. ಅದರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ, ಯಾಕೆಂದರೆ ರುಚಿ ಚೆನ್ನಾಗಿ ಬರಲಿ ಅಂತೇಳಿ. ಈಗ ಸ್ಟವ್ ಹಚ್ಕೊತಾ ಇದ್ದೀನಿ. ಈಗ ಅದನ್ನು ಇಡ್ತಾ ಹೆಂಚನ್ನು ಇಡ್ತಾ ಅದಕ್ಕೆ ಮೇಲೆ ಪ್ಲೇಟ್ ಮುಚ್ಚಿದ್ದೀನಿ, ರೊಟ್ಟಿ ಬೇಯಲಿ ಅಂತೇಳಿ. ಬೇಯಿಸಿದ್ವಿ. ಇವಾಗ ತಿರುವಾಕನ ಅಂತ ನೋಡ್ತಾ ಇದ್ದೀವಿ. ಯಾವ ಥರ ಬಂದಿದೆ ನೋಡಿ, ಕಂದು ಬಣ್ಣ ಬಂದಿದೆ. ಒಂದು ಕಡೆ ಬೆಂದಿದೆ, ಅದಕ್ಕೆ ಇನ್ನೊಂದು ಕಡೆ ಒಂಥರ ಕಲರ್ ಬ್ರೌನ್ ಕಲರ್ ಬರಬೇಕು. ಈಗ ಎರಡು ಕಡೆ ಬೆಂದಿದೆ. ಈಗ ಉಲ್ಟಾ ಹೊಡಿತಾ ಇದ್ದೀನಿ. ಈಗ ಪ್ಲೇಟಲ್ಲಿ ಹಾಕ್ಕೊಂಡು ಮೊದಲೇ ಚಟ್ನಿ ಮಾಡಿಕೊಂಡಿದ್ವಿ, ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದು ರುಚಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಮನೆಯಲ್ಲಿ.